ಸೇರುವ ಆಗಸದಲ್ಲಿ ಎಂದು ಹೇಳಿದಂತಿದೆ, ತನುವೆಲ್ಲ ಹಗುರಾಗಿ ತೇಲಾಡುವಂತಿದೆ, ಆಡುವಂತಿದೆ. ಚೆಲುವೆ ಎಲ್ಲಿರುವೆ, ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ, ನೀನು ಎಲ್ಲಿರುವೆ, ಮನವ ಕಾಡುವ ರೂಪಸಿಯೇ. ನಗುವ ಹೂವಾದ ಪ್ರೇಯಸಿಯೇ. Thank you, thank you so much. ಮತ್ತೊಮ್ಮೆ ನೋಡ್ರಿ, ನಾವು ಕಲಾವಿದರು ಒಂದೇ ಒಂದೆರಡು ನಿಮಿಷ. ನಾವು ಕಲಾವಿದರು ಎಷ್ಟು ಏನೇ ಇರ್ಬೋದು, ನೀವಿಲ್ಲ ಅಂದರೆ ನಾವೇನೂ ಇಲ್ಲ ರೀ. ಎಲ್ಲದಕ್ಕೂ ನೀವು ಕಾರಣ. ನೀವು ದೊಡ್ಡವರು ಎಲ್ಲರೂ. ನೀವು ಬಂದಿದ್ದೀರಾ, ನೀವು ಗೆಲ್ಲಿಸಿದ್ದೀರಾ ಕಾರ್ಯಕ್ರಮವನ್ನು. Thank you so much sir. ನಿಮಗೆಲ್ರಿಗೂ ನಾನು ಋಣಿಯಾಗಿದ್ದೀನಿ. ಹಿರಿಯರು ಬಂದಿದ್ದಾರೆ, ಹಿಂದೂ ಮಹಾಸಭಾದ ಅಧ್ಯಕ್ಷರು Milind Gokhale sir, Vijay Bhattal sir, Kailash Patil sir, Sethuram sir, ಎಲ್ಲ ಹಿರಿಯರಿಗೂ ನಾನು ಗೌರವ ಸಲ್ಲಿಸ್ತೀನಿ. Thank you once again, thank you so much. ನಿಮ್ಮೆಲ್ಲರಿಗೂ ನಾನು ಋಣಿಯಾಗಿದ್ದೀನಿ. Thank you, thank you so much.